ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಥರ ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲೇ ಸಿಗೋವಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ನಾನು ಯಾವ ರೀತಿ ಗೊಬ್ಬರನ ಕೊಡ್ತೀನಿ ಈ ಗಿಡಗಳಿಗೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ನೋಡಿ, ನಾನು ಒಂದೆರಡು ಸ್ಪೂನಷ್ಟು ನಾನು ಕಡಲೆ ಬೀಜನ ತಗೊಂಡಿದ್ದೀನಿ. ಈ ಕಡಲೆ ಬೀಜದಲ್ಲಿ ತುಂಬಾ ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ ಗಿಡಗಳಿಗೆ, ಹಾಗಾಗಿ ನಾನು ಕಡಲೆ ಬೀಜ ತಗೊಂಡಿದ್ದೀನಿ. ಮತ್ತು ಉದ್ದಿನಬೇಳೆ, ಉದ್ದಿನ ಕಾಳಾದರೂ ತಗೋಬೋದು ನೀವು, ಇಲ್ಲ ಉದ್ದಿನ ಬೇಳೆ ಆದರೂ ತಗೋಬೋದು. ನಾನು ಅದೊಂದು ಎರಡು ಸ್ಪೂನಷ್ಟು ನಾನು ಉದ್ದಿನ ಬೇಳೆ ತಗೊಂಡಿದ್ದೀನಿ. ಇನ್ನು ನೆಕ್ಸ್ಟು ನಾವು ಹೆಸ್ರು ಕಾಳು, ಹೆಸ್ರು ಕಾಳನ್ನು ಅಷ್ಟೇ ನಾನು ಅದೊಂದು ಎರಡು ಸ್ಪೂನ್ ತಗೊಂಡಿದ್ದೀನಿ. ಮತ್ತು ಇದಕ್ಕೆ ಸಾಸಿವೆನೂ ಸೇರಿಸ್ಬೇಕು. ನಾನು ಸಾಸಿವೆ ತೋರಿಸಿಲ್ಲ, ಸಾಸಿವೆನ ನಾನು ಪೌಡ್ರು ಮಾಡಿ ಮುಂಚೆನೇ ಇಟ್ಕೊಂಡಿರ್ತೀನಿ, ಅದನ್ನು ತೋರಿಸ್ತೀನಿ ನಾನು ಇದರಲ್ಲಿ ಸೇರಿಸ್ಬೇಕಾದ್ರೆ. ಮತ್ತು ಅಕ್ಕಿ ಅಕ್ಕಿ ಹಿಟ್ಟು ಅಷ್ಟೇ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಈಗ ಇದನ್ನೆಲ್ಲನೂ ಚೆನ್ನಾಗೆ ಪೌಡ್ರು ಮಾಡ್ಕೊಳ್ಳೋಣ. ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಚೆನ್ನಾಗೆ, ಅಂದರೆ ತುಂಬ ದಪ್ಪ ದಪ್ಪನೂ ಬೇಡ, ಸ್ವಲ್ಪ ಮೀಡಿಯಮಾಗಿರಲಿ, ಸ್ವಲ್ಪ ನುಣ್ಣಗೂ ಆಗೋ ರೀತಿ ಪೌಡ್ರು ಮಾಡ್ಕೋಬೇಕು. ಅಂದರೆ ಯಾವುದೇ ರೀತಿ ನೀರೆಲ್ಲ ಹಾಕಿ ಪೇಸ್ಟೆಲ್ಲ ಮಾಡೋಂಗಿಲ್ಲ, ಬರೀ ಪೌಡ್ರು ಮಾಡ್ಕೋಬೇಕಷ್ಟೇ. ನೋಡಿ, ನಾನು ಎಲ್ಲನೂ ಪೌಡ್ರು ಮಾಡಿಕೊಂಡು ಮಿಕ್ಸಿನಲ್ಲಿ ಈಗ ಅದನ್ನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಅಡುಗೆ ಮನೆಯಲ್ಲೇ ಸಿಗೋವಂಥದ್ದನ್ನು ಪದಾರ್ಥನೇ ಉಪಯೋಗಿಸ್ಕೊಂಡು ನಾವು ಗಿಡಗಳಿಗೆ ಯಾವ ರೀತಿ ಗೊಬ್ಬರ ಮಾಡೋದು, ಮತ್ತು ಅದರಿಂದ ಗಿಡಗಳಲ್ಲಿ ಹೆಚ್ಚಾಗಿ ಹೂವು ಬಿಡೋದಕ್ಕೆ ನಾವು ಯಾವ ರೀತಿ ಗೊಬ್ಬರ ಹಾಕೋದು, ಈ ಥರ ಎಲ್ಲ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗೂ ಇರುತ್ತೆ ಮತ್ತು ಹೆಚ್ಚಾಗಿ ಹೂವು ಸಹ ಬಿಡುತ್ತೆ. ಈಗ ನಾವು ಹೊರಗಡೆಯಿಂದ ಕೆಮಿಕಲ್ಲು ದುಡ್ಡು ಕೊಟ್ಟು ತಂದು ನಾವು ಹಾಕೋ ಬದಲು ಈಗ ಅಡುಗೆ ಮನೆಯಲ್ಲೇ ಇರೋದನ್ನು ಉಪಯೋಗಿಸ್ಕೊಂಡು ನಾವು ಗಿಡಗಳಿಗೆ ಹಾಕೋಬೋದು. ನೋಡಿ, ಇವಾಗ ಅದನ್ನೆಲ್ಲನೂ ನಾನು ರುಬ್ಬಿದ್ದಾಯಿತು. ಈಗ ಇದಕ್ಕೆ ನಾನು ಸಾಸಿವೆ ಹಿಂಡಿ ಸೇರಿಸ್ತಾ ಇದ್ದೀನಿ. ಈ ಸಾಸಿವೆನ ನಾನು ಫಸ್ಟೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಹಂಗಾಗಿ ಅದು ಸಾಸಿವೆ ತೋರಿಸಿಲ್ಲ, ಆ ಪೌಡ್ರು ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಆ ಸಾಸಿವೆ ಪೌಡ್ರನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನು ಕಾಫಿ ಪೌಡ್ರು, ಈ ಕಾಫಿ ಪೌಡ್ರು ಏನಕ್ಕೆ ಹಾಕ್ತೀವಿ ಅಂದರೆ ಈ ಸಾಸಿವೆಯಲ್ಲಿ ಮತ್ತು ಈ ಕಡಲೆ ಬೀಜದಲ್ಲೆಲ್ಲ ಇರುವೆಗಳೆಲ್ಲ ಬರುತ್ತೆ ಅನ್ನೋದಕ್ಕೋಸ್ಕರ ನಾವು ಈ ಕಾಫಿ ಪೌಡ್ರನ್ನ ಹಾಕ್ತಾ ಇದ್ದೀವಿ. ಈ ಕಾಫಿ ಪೌಡ್ರ್ ಹಾಕೋದ್ರಿಂದ ಯಾವುದೇ ರೀತಿ ಇರುವೆಗಳು ಆ ಥರದ್ದು ಯಾವುದು ಬರೋದಿಲ್ಲ. ನೋಡಿ, ನಾನು ಅದು ಒಂದು ಪ್ಯಾಕೆಟು ಎರಡು ರೂಪಾಯಿದು ಬ್ರೂನ ಒಂದು ಪ್ಯಾಕೆಟ್ ಹಾಕಿದ್ದೀನಿ ನಾನು ಕಾಫಿ ಪೌಡ್ರನ್ನ. ಇದ್ರ ಜೊತೆಗೆ ನಾವು ಇವಾಗ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಬೇಕು. ಈ ಅಕ್ಕಿ ಹಿಟ್ಟನ್ನ ಬಳಸೋದ್ರಿಂದ ಇದರಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಮ್, ಫ ಸಲ್ಫರ್ ಎಲ್ಲ ಇರೋದ್ರಿಂದ ನಾವು ಈ ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಬೇಕು. ತುಂಬ ಚೆನ್ನಾಗಿ ಗಿಡಗಳಲ್ಲಿ ಚಿಗುರು ಬರುತ್ತೆ ಮತ್ತು ಮೊಗ್ಗು ಹೂವು ಎಲ್ಲ ಚೆನ್ನಾಗಿ ಬರುತ್ತೆ. ಈ ಅಕ್ಕಿ ಹಿಟ್ಟನ್ನ ಬಳಸೋದ್ರಿಂದ ಮಣ್ಣು ಸಹ ಲೂಸ್ ಆಗುತ್ತೆ, ತುಂಬ ಚೆನ್ನಾಗಿ ಗಿಡಗಳು ಬೇರು ಬಿಟ್ಕೊಳೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಈಗ ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲನೂ ಮಿಕ್ಸ್ ಆಗಬೇಕು. ಇವಾಗ ನಾವು ಏನು ಕಾಳುಗಳು ತಗೊಂಡಿದ್ದೀವಿ ಅದು ಮತ್ತು ಇವಾಗ ಅಕ್ಕಿ ಹಿಟ್ಟು, ಕಾಫಿ ಪೌಡ್ರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಸಾಸಿವೆ ಹಿಂಡಿ ಎಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಆಗಿ ಇದು ಒಂದು ಒಳ್ಳೆ ಫರ್ಟಿಲೈಸರ್ ಆಗಿಯೂ ಕೆಲಸ ಮಾಡುತ್ತೆ. ಮತ್ತು ನಾವು ಈ ಥರ ಪೌಡ್ರು ಮಾಡಿನೂ ಹಾಕೋಬೋದು, ಇಲ್ಲ ಅಂತ ಅಂದರೆ ನೀವು ಅಕ್ಕಿ ತೊಳೆದಿರೋ ನೀರುತ್ತಲ್ಲ ಅದರಲ್ಲಿ ಹಾಕೊಂಡು ಸಹ ನಾವು ಕೊಡ್ಬೋದು.
ಈ ಕಾಳುಗಳನ್ನ ಬಳಸಿ ನಾವು ಗೊಬ್ಬರ ಕೊಡೋದ್ರಿಂದ ಒಳ್ಳೆ ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್ ಎಲ್ಲ ಇರುತ್ತೆ ಈ ಕಾಳುಗಳಲ್ಲಿ. ಹಾಗಾಗಿ ನಾವು ಈ ಥರ ಮಾಡಿ ಕೊಡೋದ್ರಿಂದ ಹೆಚ್ಚಾಗಿ ಹೂವು ಸಿಗುತ್ತೆ. ನೋಡಿ, ಇವಾಗ ನಾನು ಅದನ್ನು ಪೌಡ್ರೆಲ್ಲ ಮಾಡಿಕೊಂಡು ತಗೊಬಂದಿದ್ದೀನಿ. ನೋಡಿ, ಅದನ್ನೆಲ್ಲ ಮತ್ತೆ ಇನ್ನೊಂದು ಸರಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇನಾದರೂ ಗಂಟು ಏನಾದ್ರು ಇತ್ತು ಅಂದರೆ ಎಲ್ಲ ಚೆನ್ನಾಗಿ ಪೌಡ್ರ್ ರೀತಿಯಲ್ಲಿ ಹಾಕಬೇಕು. ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಇದನ್ನು ಗುಲಾಬಿ ಗಿಡಗಳಿಗೆ ಕೊಡ್ತಾ ಇದ್ದೀನಿ ನೋಡಿ. ಮಣ್ಣು ಲೂಸ್ ಮಾಡಿಬಿಟ್ಟು ಒಂದೊಂದು ಸ್ಪೂನಷ್ಟು ಉದುರಿಸಿದ್ರೂ ಸಾಕು, ಇದಕ್ಕೇನು ಹೆಚ್ಚಿಗೆ ಏನು ಬೇಡ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದು ಈ ಥರ ಗೊಬ್ಬರ ಮಾಡೋದ್ರಿಂದ. ನೋಡಿ, ಮಣ್ಣು ಸಹ ಲೂಸ್ ಆಗಿದೆ, ಮತ್ತು ಆ ಗಿಡದಲ್ಲಿ ಇನ್ನೂ ತೇವ ಇದೆ ನೋಡಿ. ನಾನು ಇದು ಪೌಡ್ರ್ ಹಾಕ್ಬಿಟ್ಟು ನಾನು ನೀರು ಹಾಕೋದಿಲ್ಲ. ನಿಮ್ಮ ಗಿಡದಲ್ಲಿ ನೀರು ಇರಲಿಲ್ಲ, ಪಾಟು ಒಣಗಿತ್ತು ಅನ್ನೋಗಿದ್ರೆ ನೀವು ನೀರು ಹಾಕೋಬೋದು. ನೋಡಿ, ಅದರಲ್ಲಿ ಇನ್ನೂ ತೇವ ಇದೆ, ಹಂಗಾಗಿ ನಾನು ಈ ಪೌಡ್ರನ್ನ ಹಾಕಿ ಯಾವುದೇ ರೀತಿ ನೀರು ಹಾಕೋದಿಲ್ಲ. ನೋಡಿ, ಮಣ್ಣು ಅಷ್ಟೇ ಎಷ್ಟು ಲೂಸ್ ಆಗಿದೆ ನೋಡಿ. ಈ ಥರ ಉಡಿ ಉಡಿಯಾಗಿರಬೇಕು. ಈ ಥರ ಮಣ್ಣು ಉಡಿ ಉಡಿಯಾಗಿದ್ರೇ ಗಿಡಗಳು ತುಂಬ ಚೆನ್ನಾಗಿ ಬರೋದು. ಅದರಲ್ಲೂ ಗಟ್ಟಿಯಾಗೆಲ್ಲ ಇರಬಾರ್ದು ಮಣ್ಣು. ನಾವು ಈ ಥರ ಹಿಂಗೆ ಕೋಲಲ್ಲಿ ನಾನು ಹಿಂಗೆ ಕುದುಕಿದಾಗ ಅದು ತುಂಬ ಲೂಸ್ ಆಗಿರಬೇಕು, ಉಡಿ ಉಡಿಯಾಗಿರಬೇಕು. ನೋಡಿ, ನಾನು ಎಲ್ಲ ಗಿಡಗಳಿಗೂ ಒಂದೊಂದು ಸ್ಪೂನ್ ಹಾಕ್ಬಿಟ್ಟು ನಾನು ಅದನ್ನು ಮಣ್ಣನ್ನ ಈ ಥರ ಕಲಕಬೇಕು. ಕಲಕಿದಾಗನೇ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ ನೋಡಿ. ಅಲ್ಲಿ ಮಣ್ಣನ್ನ ತೆಗಿತಾ ಇದ್ರೂ ಅಷ್ಟೇ ಯಾವುದೇ ರೀತಿ ಗಟ್ಟಿಯಾಗಿರೋಂಥ ಮಣ್ಣು ಆ ಥರ ಯಾವುದೂ ಇಲ್ಲ. ಈ ಕಾಳುಗಳನ್ನ ಬಳಸಿ ನಾವು ಈ ಥರ ಗೊಬ್ಬರ ಕೊಡೋದ್ರಿಂದ ಹೆಚ್ಚಾಗಿ ಮಿನರಲ್ಸ್, ಪ್ರೋಟೀನ್, ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ನಾವು ಈ ಥರ ಗೊಬ್ಬರ ಕೊಟ್ಟರೆ ಗಿಡಗಳು ಬೇಗನೆ ಗ್ರೋತ್ ಆಗುತ್ತೆ, ಮತ್ತು ಬೇರು ಇಳ್ಕೊಳ್ಳೋದಕ್ಕೂ ಸಹ ಅನುಕೂಲ ಆಗುತ್ತೆ, ಮತ್ತು ಚಿಗುರೂ ಸಹ ಚೆನ್ನಾಗಿ ಬಂದು ನಮಗೆ ಹೆಚ್ಚು ಹೆಚ್ಚು ಹೂವುಗಳು ಸಹ ಸಿಗುತ್ತೆ. ಹಂಗಾಗಿ ನೋಡಿ, ನಾನು ಎಲ್ಲ ಗುಲಾಬಿ ಗಿಡಗಳಿಗೂ ಕೊಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ನಾವು ಯಾವುದೇ ಒಂದು ಲಿಕ್ ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಮಣ್ಣು ಸ್ವಲ್ಪ ಈ ಥರ ಲೂಸ್ ಮಾಡಿಬಿಟ್ಟೇ ನಾವು ಗೊಬ್ಬರ ಕೊಡಬೇಕು, ಹಾಗೇನೆ ಕೊಡಬಾರ್ದು. ಯಾಕೆಂದರೆ ಮಣ್ಣು ಲೂಸ್ ಮಾಡಿದ್ರೆ ಅದು ಬುಡಕ್ಕೆಲ್ಲ ತಾಕುತ್ತಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿನೇ ಕೊಡಬೇಕು. ಇದನ್ನು ನಾವು ಫರ್ಟಿಲೈಸರ್ ಆಗೂ ಉಪಯೋಗಿಸ್ಕೋಬೋದು, ಈ ಥರ ಪೌಡ್ರ್ ರೂಪದಲ್ಲಾದ್ರೂ ಉಪಯೋಗಿಸ್ಕೋಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಈ ಥರ ಮಾಡೋದ್ರಿಂದ. ಈಗ ಹೊರಗಡೆ ನಾವು ಗೊಬ್ಬರಕ್ಕೆ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಅದರಲ್ಲಿ ಕೆಮಿಕಲ್ ಗೊಬ್ಬರ ತಂದು ಬಳಸೋದ್ರಿಂದ ಬಳಸೋ ಬದಲು ಸಾರಿ ಬಳಸೋ ಬದಲು ನಾವು ಮನೇಲೇ ಸಿಗೋದ್ರನ್ನ ಆರ್ಗಾನಿಕ್ಕಾಗಿ ನಾವು ಗೊಬ್ಬರನ ರೆಡಿ ಮಾಡಿ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ತುಂಬ ಚೆನ್ನಾಗೂ ಹೂವು ಸಹ ಬಿಡುತ್ತೆ. ಮತ್ತು ಮಣ್ಣೂ ಅಷ್ಟೇ ಯಾವುದೇ ರೀತಿ ಕೆಮಿಕಲ್ ಇಲ್ದಲೇ ಮಣ್ಣೂ ಸಹ ಚೆನ್ನಾಗಿರುತ್ತೆ ನೋಡಿ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಇದರಲ್ಲಿ. ನಮ್ಮ ಗಾರ್ಡನಲ್ಲಿ ಹೆಚ್ಚಾಗಿ ಹೂವೆಲ್ಲ ಬಿಡಬೇಕು ಅಂದರೆ ನಾವು ಈ ಥರ ಎಲ್ಲ ಗೊಬ್ಬರ ರೆಡಿ ಮಾಡಿ ಕೊಡ್ತಾನೆ ಇರಬೇಕು. ಆವಾಗಲೇ ಗಿಡಗಳು ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ, ಹೂಗಳು ಹೆಚ್ಚಾಗಿ ನಮಗೆ ಸಿಗುತ್ತೆ. ಈ ಗೊಬ್ಬರನ ವಾರಕ್ಕೊಂದ್ಸತಿ ಕೊಟ್ರೂ ಸಾಕು, ಅಥವಾ ಹದಿನೈದು ದಿವ್ಸಕ್ಕೊಂದ್ಸರಿನೂ ಕೊಟ್ರೂ ಸಾಕು. ಅಂದರೆ ಇದು ಗುಲಾಬಿ ಗಿಡ ಒಂದೇ ಗಿಡಕ್ಕೆ ಅಂತಲ್ಲ, ದಾಸವಾಳ ಗಿಡಗಳಿಗೂ ಸಹ ಕೊಡ್ಬೋದು. ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ಈಗ ನಮಗೆ ಹೆಂಗೆ ಶಕ್ತಿ ಬೇಕು ಅಂತ ಅಂದ್ಬಿಟ್ಟು ನಾವು ಒಳ್ಳೊಳ್ಳೆ ಆಹಾರ ತಿಂತೀವಿ ನೋಡಿ, ಅದೇ ಥರ ಗಿಡಗಳಿಗೂ ಅಷ್ಟೇ ನಾವು ಒಳ್ಳೆ ಗೊಬ್ಬರ ಕೊಟ್ಟರೆ ಅದಕ್ಕೂ ಸಹ ಶಕ್ತಿ ಬರುತ್ತೆ. ಮತ್ತು ಗಿಡಕ್ಕೆ ಶಕ್ತಿ ಬಂದಾಗಲೇ ಹೂವು ಹೂವು ಎಲ್ಲ ಹೆಚ್ಚಾಗಿ ಬಿಡೋದಕ್ಕಾಗೋದು. ಹಂಗಾಗಿ ನಾವು ಇದಕ್ಕೆ ಈ ಥರ ಗೊಬ್ಬರ ಎಲ್ಲ ರೆಡಿ ಮಾಡಿ ಕೊಡಬೇಕು.
ನೀವು ಈ ಥರ ಗೊಬ್ಬರ ಕೊಡಬೇಕಾದ್ರೆ ಪಾಟಲ್ಲಿ ಏನಾದರೂ ಮಣ್ಣು ಒಣಗಿತ್ತು ಅಂದರೆ ನೀವು ಈ ಗೊಬ್ಬರ ಕೊಟ್ಟಾದಮೇಲೆ ನೀರು ಕೊಡ್ಬೋದು. ನಾನು ಅದು ಮಣ್ಣು ಹಸಿ ಇದೆ ಅಂತ ಅಂದ್ಬಿಟ್ಟು ನಾನೇನು ನೀರು ಹಾಕಿಲ್ಲ. ಮತ್ತು ನೀರು ಹಾಕಿಲ್ಲ ಅಂತ ಕೇಳಬೇಡಿ. ಅಂದರೆ ಹಸಿ ಇದೆಯಲ್ಲ ಮಣ್ಣೆಲ್ಲ ಅಂದ್ಬಿಟ್ಟು ನಾನು ನೀರು ಹಾಕಿಲ್ಲ. ನೀವು ಒಣಗಿತ್ತು ಅಂದರೆ ನೀವು ನೀರು ಹಾಕೋಬೋದು. ಯಾವುದೇ ಒಂದು ಗೊಬ್ಬರ ಆಗಲಿ ಲಿಕ್ವಿಡ್ ಆಗಲಿ ಕೊಡಬೇಕಾದ್ರೆ ಸಂಜೆ ಟೈಮೇ ಕೊಡಿ, ಮಧ್ಯಾಹ್ನ ಟೈಮಲ್ಲೆಲ್ಲ ಕೊಡಬಾರ್ದು. ಸಂಜೆ ಐದು ಗಂಟೆ ಮೇಲೆ ಕೊಡಿ. ಬಿಸಿಲು ಟೈಮಲ್ಲೆಲ್ಲ ಕೊಟ್ಟರೆ ಗಿಡಗಳಿಗೆ ತಡ್ಕೊಳೋ ಶಕ್ತಿ ಇರೋದಿಲ್ಲ. ಹಂಗಾಗಿ ನಾವು ಸಂಜೆ ಟೈಮ್ ಕೊಟ್ಟರೆ ನೈಟೆಲ್ಲ ತಂಪಾದ ವಾತಾವರಣ ಇರುತ್ತೆ. ಹಂಗಾಗಿ ತುಂಬ ಚೆನ್ನಾಗೂ ಸಹ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಂಗಾಗಿ ನಾನು ಹೆಚ್ಚಿಗೆ ಲಿಕ್ವಿಡ್ ಆಗಲಿ ಏನೇ ಒಂದು ಕೊಡಬೇಕಾದ್ರೂ ನಾನು ಐದು ಗಂಟೆ ಮೇಲೇ ಕೊಡೋದು ಸಂಜೆ ಟೈಮು. ನೋಡಿ, ನಾನು ಎಲ್ಲ ಗುಲಾಬಿ ಗಿಡಗಳಿಗೂ ಕೊಡ್ತಾಯಿದ್ದೀನಿ. ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ನಾವು ಹಾಕೋದ್ರಿಂದ ಬೇರ್ಗೂ ಸಹ ತಾಕುತ್ತೆ ಅದು, ನಾವು ಮಣ್ಣು ಲೂಸ್ ಮಾಡೋದ್ರಿಂದ. ಈಗ ಮಣ್ಣು ಲೂಸ್ ಮಾಡ್ದಲ್ಲೇ ಹಾಗೇನೆಲ್ಲ ಹಾಕೋಕೆ ಹೋಗಬಾರ್ದು. ನಾವು ಯಾವುದೇ ಒಂದು ಈ ಥರ ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಮಣ್ಣು ಲೂಸ್ ಮಾಡಿನೇ ಕೊಡಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.